ಸಂಪುಲ್ಲ ಜಾಗೆ ಒಯ್ಪುಲ್ಲ ಸೀಮೆ ನೀರುಗಳ ನಿರಲುಗಳ ಇನ ಇತ್ತಿನಂಚುತ್ತನ ಕಾರಣಿಕದ ತುಳುವ ನೆಲತ ಸತ್ಯಚಿತ್ತೊಳ್ನ ಮೂಲ ನೆಲಕ್ಕೆ ಪೋವಡು ಅಲ್ತ ಪೊಲಬುಲೇನು ಪೂರ ಜಗತ್ತಿಗೆ ತೆರಿಪೋವಡು ಪಣದು NammatV ಕಟ್ಟಿನಂಚುತ್ತನ ಪೊರ್ಲ ಕಂಠದ ಕಾರ್ಯಕ್ರಮ Daivadanade ಕಾರ್ಯಕ್ರಮ. ಇನ್ನು ನಮ್ಮ ಬತ್ತುಂತಿನಂಚುತ್ತನ ಜಾಗೆ ಮಾಮಲ್ಲ ಕಾರಣಿಕದ ಒರಿವುಳ್ಳಾಯ ಧರ್ಮದೈವ ಐವೇರ ಸತ್ಯೊಳ ಮೆರೆಪು ನಂಚುತ್ತನ ಕೊಡಿಪಾಡಿ ಬಾಳಿಕೆದ ಪುಣ್ಯ ನೆಲಕ ಬೈದ ಸಾಮಾನ್ಯದ ಮಣ್ಣತ್ತು ತಪ್ಪಯಾನೆ ದೇವನ್ನ ಅತ್ತರ್ರು ಧರ್ಮಾತ್ಮೆ ಮೆರೆನಂಚಿತ್ತನ ಮಣ್ಣು ನೆಲ್ಲಿದಾರ್ಥ ಚಾವಡಿನ ತನ್ನ ಬಡಿದ ಜೋಕ್ಲಿಗೆ ಬುಡುಕೊಡ್ದು ನೆಲ್ದಾರ್ಥ ಗುತ್ತುನು ಬುಡುಕೊಡ್ದು ಬನ್ನಗ ಅಕಲ್ನ ಬೆರಿ ಬತ್ತೊಂದು ಬತ್ತನಂಚುತ್ತನ ಕಾರ್ಣಿಕದ ಜುಮಾದಿ ಜುಮಾದಿ ಬಂಟೆ ಬಂಡ ಕಾಂತಿರ್ ಜುಮಾದಿ ಜುಮಾದಿ ಬಂಟೆ ಅಂಚನೆ ಮರಳು ಜುಮಾದಿ ಜುಮಾದಿ ಬಂಟೆ ಮೂಲಬತ್ತ ಕೊನೆ ಊರುವೇರು ಊರು ದಕ್ಕಲೆಗ್ ನಲ್ಲ ನೇರ್ದಲ ಬಿರ್ದದ ಒಂಜಿ ದೈವಳೆನ ಕನತಿಯನ ಆರಾಧನೆ ಮಲ್ಪೆ ಪಣಪುನಂಚುತ್ತನ ಒಂಜಿ ಪೊರ್ತುಡು ವಾಗ್ಯುದ್ದುಡು ಪಿದಡ್ನಂಚುತ್ತನ ಪೊರ್ತುಡು ಚಾವಡಿದ ಧರ್ಮದೈವಳಿಗೆ ಅಡ್ಡನೀಟ ಬೂರ್ದು ಪಿದಡ್ನಂಚುತ್ತಿನ ಆ ಕಾಲದ ತಪ್ಪಾತ್ತರ್ರಿ ಬಿಜಾರ ಗರಡಿಗೆ ಬೋದು ಧರ್ಮದೈವಳನ ನೇಮನಡಾವಳಿನ ತೂದು ಅಲ್ತಿರ್ದು ಪೂಮಾರ ಪೆಜತ್ತಾಯರನ ಒಟ್ಟಿಗೆಲ್ಲ ತೊಂದು ಬತ್ತದು ಮಿಜಾರ ಮಚ್ಚಾರ ಗರಡಿರ್ದು ನಾಲು ಕೊಂಟುದ ನಾಲು ಮಣ್ಣು ಪತ್ತೊಂದು ಎಂಕಲ ಧರ್ಮದ ಬೆರಿ ಪತ್ತೊಂದು ಬರಡು ಪಂಡೆ ನಡೆ ಒರಿ ಉಳ್ಳಾಯ ಧರ್ಮದೈವ ಐವರ ಸತ್ಯಳು ಮೇರ್ನ ಬೆರಿ ಪತ್ತೊಂದು ಬತ್ತಿ ಪೆಟ್ಟಿಗೆ ಅಲ್ತ ಗರಡಿ ಪೂರ ನೆಲಸಮಾಪುಣು ದೈವಳು ಕಾರ್ಣಿಕ ಮೆರೆಪಾವ ಅಲ್ತಿರದ ಬತ್ತದ ಮೂಲು ಬತ್ತದ ಪಾಲದ ಮರತ ನೆಲೆಟೊಂದು ತೂನಗ ಮಾಮಲ್ಲ ಕಾರಣಿಕದ ಸತ್ಯುಳು ಬತ್ತದ ಕೊನೆ ಊರಿನಕ್ಕೆ ಬ್ರಹ್ಮ ಬೆರ್ಮಸ್ಥಾನದ ಬಲತ ಮರ್ಗಿಲ್ಡು ಮುಕ್ಲಿಗೆ ಬೋಡಾಪನಂಚೊತ್ತನ ಸಾನ್ನಿಧ್ಯನು ನಿರ್ಮಾಣ ಮಲ್ಪಾದು ಆ ಕಾಲುಡು ಪೂಮಾರ ಪೆಜತ್ತಾಯಿರು ಪಾಡ್ನಂಚೊತ್ತನ ಕೆಸರ ಕಲ್ಲದ ಆಧಾರದ ಫಲಟು ಇನಿವರೆ ಮುಟ್ಟುಗಳ ದೈವಳು ಕಾರ್ಣಿಕಡು ಮೆರೆಪೆರು ಅಂಚಿತ್ತನ ಕಾರ್ಣಿಕದ ಕೊಡಿಪಾಡಿ ಬಾಳಿಕೆದ ಪುಣ್ಯ ನೆಲಕ ನಮ್ಮ ಪೋವಡು ಅಲ್ತ ಸತ್ಯ ಚಿತ್ತೊಳ್ನ ಕಾರ್ಣಿಕದ ಪೊಲಬುಲೆನು ಅಲ್ತ ಭಾರಿ ಪ್ರಾಚೀನ 100 ವರ್ಷದ ಮಿಕ್ಕಿನಂಚಿತ್ತಿನ ಒಂಜಿ ಇತಿಹಾಸದ ಗುಡಿ ಮಾಡಲಿತ್ತಿನ 1000 ವರ್ಷದ ಇತಿಹಾಸ ಎತ್ತಿನಂಚಿತ್ತನ ಕಾರ್ಣಿಕದ ಪುಣ್ಯ ನೆಲದ ಪೊಲಬುಲೆನು ಕೊಡಿಪಾಡಿ ಬಾಳಿಕೆದ ಮಮಲ್ಲ ಕಾರ್ಣಿಕದ ಪುಣ್ಯ ನೆಲಟ್ಟು ಗಡಿಪಾತಿ ನಾರಾಯಣಂಚಿತ್ತನ ಜಗನ್ನಾಥ ಅತ್ತಾರ್ರೆಡ ನಮ್ಮ ಪುರ ಪಾತ್ರಗತೆ ಮಲ್ಪಗ ಬಲೆ ಕೊಡಿಪಾಡಿ ಬಾಳಿಕೆದ ಪುಣ್ಯ ನಡೆಕ ನಮ್ಮ ಪೊಕ. ನಮ್ಮೊಟ್ಟಿಗೆ ಕೊಡಿಪಾಡಿ ಬಾಳಿಕೆದ ಬಾರಗೆರು ಗಡಿಪತಿನಾರು ಗೌರವಾನ್ವಿತ ಪೂಜ್ಯನೀಯ ಅತ್ತರಲ್ಲೇರು ಈ ಕ್ಷೇತ್ರದ ಬಗ್ಗೆ ಟಾರ್ಡ ಒಂಜಾತ ಪಾತ್ರ ಕತೆ ಮಲ್ಪುಗ ಅತ್ತರ್ರೆ ಇರ್ನ ಆಶೀರ್ವಾದ ಸಮಸ್ತ ವೀಕ್ಷಕ ಬಂಧುಗಳಿಗೆ ಬೋಡು. ಕೊಡಿಪಾಡಿ ಬಾಳಿಕೆಡು ಮಾಮಲ್ಲ ಕಾರ್ಣಿಕದ ಸತ್ಯಳು MoolaMaisandaya ಜುಮಾ ಜುಮಾದಿ ಬಂಟೆ ಕಾಂತಿರ್ ಜುಮಾದಿ ಜುಮಾದಿ ಬಂಟೆ ಅಂಚನೆ ನಂಕು ಕೊಡಮಂದಾಯೆ ಅಂಚಿಡ ಬೈದರ್ಲನ ಗರಡಿ ಒರಿ ಉಳ್ಳಾಯೆ ಒಟ್ಟು ಮನ್ಪಂಡ ಒರಿ ಉಳ್ಳಾಯ ಧರ್ಮದ ಇವ ಐವೇರು ಕಾರ್ಣಿಕರಪ್ಪನಂಚೆತ್ತನ ಮಾಮಲ್ಲ ಸಾನ್ನಿಧ್ಯ ಇಡೀ ದೈವಳು ಎಂಚ ಬತ್ತ ಮುಲ್ತ ಚರಿತ್ರೆದಾದೆ.
Daivadanade ಕಾರ್ಯಕ್ರಮವು ಬತ್ತಿಂಚಿತನ NammatV ಪ್ರಸಾರ ಮಾಧ್ಯಮದ ಕಡೆಗೂ ಹಾರ್ದಿಕವಾದ ಸ್ವಾಗತವನ್ನು ಬಯಸೊಂದು ಈ ಕೊಡಿಪಾಡಿ ಬಾಲಿಕೆದ ಮಣ್ಣು ಅನಾದಿರು ಜೈನ ಮಣ್ಣಾದಿತ್ತನು. ಜೈನಾದಿಗೆ ಮಣ್ಣಾದು ಜೈನಾದಿಗೆ ಎರೆದು ಅಳಿದು ಪೋಯರು. ಅಳಿದು ಪೋಪಿದ ಹೊರತು ಎಂಕಲ್ನ ಮೂಲ ಸ್ಥಳ ಬಜಪೆ ನೆಲ್ಲಿದಡಿ. ಬಜಪೆ ನೆಲ್ಲಿದಡಿ ಹಿಡಿದು ಅಲ್ಪ ಆ ದೈವ ನಡೆ ಕಾಂತೇರಿ ಜುಮಾದಿ, MarlJumadiBante, ಮೈಸಂದಾಯೆ ಮಾತ ದೈವಗಳು. ಅಲ್ಪ ದಾದನ ಅನಾದಿ ಕಾಲೋಡು ಅಲ್ಪದ ಭೂಮಿನ ಬುಡಿ ಜೋಕುಲಿ ಕೊರಿಯರು ಪನ್ಪಿನ ಎಂಕಲ್ನ ಹಿರಿಯಾಕುಲು ಪನೊಂದು ಪ್ರತೀತಿ. ಐದು ಬೊಕ್ಕ ಆ ದೈವಲು ಮೊಕಲ್ನ ಬೆರಿ ಬತ್ತ ಬತ್ತನ ಕಾಂತೇರಿ ಜುಮಾದಿಲ MarlJumadiBante ಬತ್ತಿಂಜನ ದೈವಲು ಕೊಡಿಪಾಡಿ ಬಾಲಿಕೆದ ಮಣ್ಣನ್ನು ಮೊಕಲು ಕಿರಾಯಿ ತಂದು ಇಡೀ ಊರೇ ಕೊಡಿಪಾಡಿ ಬಾಲಿಕೆಗೆ ಇತ್ತು. ಅವು ಇತ್ತದು ಕಾಂತೇರಿ ಜುಮಾದಿ, ಜುಮಾದಿ ಬಂಟೆ, ಮರ್ಲು ಜುಮಾದಿ, ಮೈಸಂದಾಯೆ, SaralaJumadiBante ಪಡ್ರೇರು ಬತ್ತಿನ ಬೊಕ್ಕ ಜುಮಾದಿ ಬಂಟೆ ಬತ್ತನ ಪಡ್ರೆ ಬತ್ತಿನ ದೈವಲು ಇಡೆಗಳ ಬತ್ತನ ಅಂಚ ಪ್ರತೀತಿ. ಮುಲ್ಪ ಒಂಜನೇ ಜಾಗದ ಅಧಿಕಾರನ ಪಡೆಯೊಂದು ದುಂಬುದಕಲು ಹಲವು ಮಾತ ಕಾರ್ಣಿಕವನ್ನು ತೊಯ್ಪಾಂಬೈದಿನ ಶಕ್ತಿಗಳು. ಒಂಜಿ ಕಾಲೋಡು ಮೂಲು ಒಂಜನೇ ಜಾಗದ ಗಡಿ ಪ್ರಧಾನರಿಗಳ ಊರ್ದ ಒಂಜಿ ಗಡಿ ಪ್ರಧಾನರಿಗಳ ಒಂಜಿ ವಾದ ವಿವಾದ ಆಪುಂಡು. ಕೂಟೋಡು ಕೂಟೋಡು ವಾದ ವಿವಾದ ಅನಗ ನೇರ ಒಂಜಿ ಸವಾಲು ಪಾಡುವೆರ್ ದುಂಬುದಕಲು. ಸವಾಲು ಪಂಡ ಊರುದಾಂತಿನ ದೈವನೇ ಯಾನ್ ಕಣತದು ಎನ್ನ ಕೊಡಿಪಾಡಿ ಬಾಲಿಕೆಗೆ ಕೊಡಿಯೇರ್ದು ನೇಮೋತ್ಸವ ಮಲ್ಪುನ ಪಂದ್ ಒಂಜಿ ಸವಾಲು ಪಾಡ್ದು ಬರ್ಪೇರು. ಬತ್ತದ ಮೂಲು ಪ್ರಾರ್ಥನೆ ಮಲ್ಪುವೆರ್. ಪ್ರಾರ್ಥನೆ ಮಲ್ತದು ಸೀದಾ ಪೋಪೇರು ಬಿಜಾರ ಗರುಡಿಗೆ ಪೋಪೇರು. ಮಿಜಾರ ಗರುಡಿ ಪೋದು ಕೊಡಮಂದಾಯನಲ ಬೈದೆರ್ಲೆನ ಗರುಡಿದ ನೇಮವನ್ನು ತೂದು ಭಾರಿ ಖುಷಿ ಆಪುಂಡು ಮಕ್ಕಳಿಗೆ. ಅಲ್ಪ ಕೃಷ್ಣಮೂರ್ತಿ ಪೆಜತ್ತಾಯರು ಪನ್ಪುನಾರು ದುಂಬುಡು ಬಾರಿ ಒಂಜಿ ಸಜ್ಜನೆ ಪೆಜತ್ತಾಯರ್ತೇರು. ಆರೇನು ತಂದು ಸೀದಾ ನಿಡ್ಡೋಡಿ ಮಚ್ಚಾರ ಗರುಡಿ ಬತ್ತೇರು. ಮಚ್ಚಾರ ಗರುಡಿ ಬತ್ತದು ಅಲ್ಪ ಬೈದರ್ಲ ಗರುಡ್ಡು ಪೆಜತ್ತಾಯರ್ನ ಯಜಮಾನ್ರಲ ಪ್ರಾರ್ಥನೆ ಮಲ್ಪೇರು. ಎಂಕುಲು ನಿಕಲೇನು ದೈವಲೇನು ಪದವ ಪೋಪ ಎಂಕಲ್ನ ಪಿರಾವಳಿ ನಿಕುಲು ಬರೋಡು ಬಂದು ಪ್ರಾರ್ಥನೆ ಮಲ್ತದು ಅಲ್ಪರ್ದು ಮೊಗಲು ಒಂಜಿರ ಗಂಧಲ ನಾಲ್ ಮೂಲೆದ ಮಣ್ಣನ್ನು ಪತೊಂದು ಬರ್ಪೇರು. ಬತ್ತಿಂಜಿನ ಮೊದಲು ಅಂತೆ ಬಣ್ಣಗನೆ ಅಲ್ಪದ ಗರುಡಿ ಬೂರ್ದು ಅಜೀರ್ಣಾವಸ್ಥೆ ಪೋಪುಂಡು. ಮೊಗಲು ಬೆರಿ ಬತ್ತೊಂದು ಅಪ ನಡತೊಂದೇ ಬರೋಡು. ನಡತೊಂದು ಬರ್ಪುಂಡು ಬರೋಡು ಕಾಲಗು ಮೊಗಲು ನಡತು ಬತ್ತಿನಾಗ ಮಧ್ಯಾಹ್ನ ಒಂಜಿ ಕುಕ್ಕಿಗಟ್ಟೆ ಪನ್ಪಿನ ಒಂಜಿ ಜಾಗೆ ಅಲ್ಪ ಮಲ್ಲ ಒಂಜಿ ಗೋಡೆದ ಮರ ಇತ್ತಂಡು. ಗೋಡೆದ ಮರಟ್ಟು ಮಕ್ಕಳು ಬಚ್ಚಿರದ ನೆಲ ಬೋಡಾದ ಅಲ್ಪ ಕುಳ್ಳುವೇರು. ಕುಲ್ಲುದಾದನ ಪೊರ್ತುಗು ಅಲ್ಪ ಓಲ್ದಾಂತಿನ ಬರ್ಸ ಬತ್ತದು ಮೊಗಲು ಕಣತಿನ ಮಣ್ಣನ್ನು ಒಂಚೂರು ಅಲ್ಪ ನೀರಾದ ಪೋಪುಂಡು.
ಅಲ್ಪಾರ್ದ ಆ ಮಕ್ಕಳು ಒರಿನ ಮಣ್ಣನ್ನು ಪತ್ತೊಂಬತ್ತದು ಮೂರು ಬ್ರಹ್ಮಸ್ಥಾನ ಉಂಡು, ನಾಗಬ್ರಹ್ಮೆರ್ನ ಬ್ರಹ್ಮಸ್ಥಾನ ಉಂಡು. ಆ ಬ್ರಹ್ಮಸ್ಥಾನದ ಪಡ್ಡಾಯ ಮೀಟು ಕೆಸರುಗಳು ಬಾರ್ದು ಗರಡಿನ ಕಟ್ಟವೆ. ಗರಡಿ ಕಟ್ಟಾದು ಐಕ್ ಬೋಡಾಪಿನ ಸಾಹಿತ್ಯಗಳನ್ನು ಪೂರ ಮುಗ ಮೂರ್ತಿ ಐಕ್ ಬೋಡಾಪಿನ ಆಯುಧಗಳನ್ನು ಪೂರ ತಯಾರು ಮಲ್ಪೇರು. ತಯಾರು ಮಲ್ತದು ಮೂರು ಮಲ್ಪುನಾಗ ಮೊಗಲ್ದ ಕೇಂದ್ರ ದೈವಗಳು ಎಂಚಿನ ಮಲ್ಪುನು ನಿಕಲೆಗ್ ನೇಮೋತ್ಸವ ಎಂಕ್ಲ ನಿಕ್ಲೆಗಳ ಅಕ್ಲೆಗಳ ಎಂಕ್ಲೆ ಕೊರ್ರೆ ಸಾಧ್ಯ ಇಜ್ಜಿ, ಎಂಕುಲು ಭಾರಿ ಬಂಗುಡುಲ್ಲ. ಅಂಚಾದ ಅಕುಲು ಮಕ್ಕಳು KantheriJumadiBante ನಿಕುಲು ಬತ್ತಿ ಬಿನ್ನೆರೆ ವನಸು ಕೊರ್ಲೆ, ಎಂಕುಲು ಎಂಕುಲು ಭಂಡಾರ ಜಪ್ಪುಂಚ ಕೊಡ್ತು ಎಂಕ್ಲೆ ಹೋಮ ಪಂಚ ಕೊರ್ಲಿ, ಎಂಕುಲು ಐಟು ಸಮಾಧಾನ ಆಪ ಬಂದು. ಈನಿಗ್ಲ ಅಕಲೆ ಭಂಡಾರ ಬೋದು ಕೊಡಿಯೇರ್ದು ನೇಮೋತ್ಸವ, ಮೊಕಲೆಗೆ ಭಂಡಾರ ಜಪ್ಪುಂಡದು ಮೂಲ ಹೋಮ ಪಂಚ ಅವು ನಡ್ತೊಂದು ಈನಿಗ್ಲ ಬರೊಂದುಂಡು. ಕಾಲಕ್ರಮೇಣಗೂ ಮೂರು ಮೂಲೆ ಕೊಡಮಂದಾಯನ ಮುಕ್ಕಾಲು ದಿಲತ್ತುಂಡು, ಕೋಟಿ ವೇದನ ಪೂಜಾರಿನ ಮುಕ್ಕಾಲು ದಿಲತ್ತುಂಡು, ಚೆನ್ನೈ ವೇದ ಮುಕ್ಕಾಲು ದಿಲತ್ತುಂಡು, ಕೊಡಮಂದಾಯನ ಮೂಲ್ಯದ ಮೂಲ ಎಣ್ಣೆ ಪತ್ತದಿನ ಮೂಲ್ಯಾದಿಗೆದೆತ್ತುಂಡು, ಬೈದೇರ ಮೂಲ್ಯಾದಿಗೆದೆಲ್ಲ ಪೂಜಾರಿಗೆ ಎಣ್ಣೆ ಕೊಡ್ತು ಮೂಲ್ಯಾದಿಗೆತ್ತುಂಡು. ಇತ್ತ ಕಾಲಕ್ರಮೇಣಗೂ ಅವು ಪೂರ ದಾಂತೆ ಬೋತುಂಡು ಉಂತುದು ಪೋಂಡು. ಭೂಮಿ ಪೂರ ಆಕ್ಲೆಗ್ ಡಿಕ್ಲರೇಷನ್ ಅಂತ ಕಾನೂನು ಪ್ರಕಾರ ಭೂಮಿ ಪೂರ ಆಕ್ಲೆಗಾಂಡು ಭೂಮಿ ಬಿಡ್ತೇನೆ ಉಂಬಲಿತ್ತು ಉಂಬಲಿ ಪೂರ ಪೋಂಡು.
ಈ ಮಾತ ಚಾಕಿರಿದಾಗಲಿ ಉಂಬಳಿ
ಅಂಚ ಪೋದಾನೆ ಹೇಳ್ಬೇಕು ಅವುಗಳು ಬರ್ಯಾರ ತಯಾರಿದ್ದಾರೆ ಸರ್ಕಾರದ ಕಾನೂನು ಪ್ರಕಾರ. ಇತ್ತ ಎಂಕುಲು ನಟ್ಟದ ಮಾನಿನ ಕಾಣ್ತದೆ ದೈವದ ಚಾಕರಿ ಮಲ್ಪ
ಉಳ್ಳಾಯನ ಸಾನ್ನಿಧ್ಯ ಉಂಡು ಮೂಲು, ಕೊಡಮಂದಾಯನ ಸಾನ್ನಿಧ್ಯ ಉಂಡು, ಅಂಚೆನೆ ಬೈದೆರ್ಲನ ಸಾನ್ನಿಧ್ಯ ಮೂಲುಂಡ.
ಅಂದು ಸಾನ್ನಿಧ್ಯ ಉಂಡು, ಬ್ರಹ್ಮೇರ್ನ ಸಾನ್ನಿಧ್ಯ ಎಲ್ಲ ಉಂಡು, ಮೂಲುಂಡು.
ಮುಲ್ತುರ್ದು ಭಂಡಾರ ಬೋದ ಆಪನ ಕ್ರಮ ಇಂಚ ನೇಮ.
ಮುಲ್ತು ಮಕ್ಕಳಿಗೆ ಕೊಡಮಂದಾಯ ಮೂಲು ಚಾವಡ್ಡಿ ಎಣ್ಣೆ ಕೊರದು ಮನೆ ಬರ್ಪಾವನು, ಬೈದೇರ್ಲೆಗ ಅವರು ಅಕಲ್ನ ಗುಂಡೋಡು ಅವಳು ಎಣ್ಣೆ ಕೊರದು ಅವಳು ಮನೆ ಚೇಲು ಬರ್ಪಾವನು.
ಹಾಂ
ಅಕಲೆ ಮೂಲು ಚಾವಡ್ಡಿ ಮನೆ ಚೇಲು ಮಲ್ಪೆರಜ್ಜಿ ಅಕಲೆ ಪಿದಾಯಡೆ ಅವಳೆ ಕೊಡಮಂದೆ ಮೂಲು ಉಂಡಾದ ಪಿದಾಯ ಜಪ್ಪುನು, ಪಿದಾಯ ಜತ್ತದಾದ ಬೈದೇರ್ಲೆ ಉಂಡು ಮಲ್ತು ದೊಂಪ ಜಪ್ಪುನು.
ಹಾಂ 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 ಹಾಂ
ಐದು ಬೊಕ್ಕ ಭಂಡಾರ ಜಬಡಾದು
ಅಡಗೋಪನ ಪಾಲದ ಮರ ಉಂಡತ್ತೈತದ ಅದಕ್ಕೆ.
ಪಾಲ ಮರ ಇಟ್ಟು ದುಂಬುದಾಕಲು ವರ ಕಡ್ದೇರ್ಗೆ ಕಡ್ದು ಮಾರ್ದೇರ್ಗೆ ಬೋಟ್ ದಾಕಲೆ ಕಡ್ದಿನ ಮಾತ್ರ ಅಕಲೆ ಕೊನೆರ ಆತಜಿ ಆ ಮರನು.
ಹಾಂ ಹಾಂ ಓ ಓ
ಐದು ಬೊಕ್ಕ ಮೂಜಿ ಪುಲ್ಲೆ ಬತ್ತನಿಗೆ ಐಟು ಒಂಜಿ ಪುಲ್ಲೆ ಗಾಲಿ ಪೊಲಿದು ಪೋಂಡು, ರಡ್ಡು ಪುಲ್ಲೆ ಒಟ್ಟು ಗಾಳಿ ಇತ್ತಲು ಗೊತ್ತಾಗುಂಡು.
ಹಾಂ ಹಾಂ
ರಡ್ಡು ಪುಲ್ಲೆ ಒಂಜೇ ಗೋಡಿ ಗೋಡಿದ ಮರ.
ಹಾಂ ಹಾಂ
ಅಂಚ ಐಟು ಐತಾರದಾನಿ ಅಂಗಾರದಾನಿ ಐತಾರದಾನಿ ನಟ್ಟ ರಾತ್ರಿ ಐಟು ಅಜನೆ ಹಾಪುಂಡು ಆ ಮರಟ್ಟು.
ಹ್ಞೂ ಹಾಂ ಹಾಂ
ಹೊರ ಅದೇನು ಮೇರು ಪೂಯದ ಗುಡ್ಡದ ರಾಮನ್ ಭಟ್ರು ಬತ್ತು ತೀಯರ ಬತ್ತೇರು ಆರೆಗೆ ಒಂದು ತೇರು ಮರ ಬೋಡು ಬಣ್ಣದು ಇಂಚ ತೂಯರಿಗೆ ತೂದಾನಗ ಈ ಮರ ಬೊರ್ಚಿ ಬಂದು ಬಿಡ್ದು ಹೋಯಿರ.
ಹಾಂ ಹಾಂ
ಐಟು ದೈವದ ಕಲೆಂಡು ಅವು ಬೊರ್ಚಿ ಬಂಡು
ಹಾಂ ಐಟ್ ವಾದ ಇವದ ಕಾರ್ಣಿಕ.
ಕಾರ್ಯಕ ಉಲಾಯ್ದ ದೈವಗಳು
ಹಾಂ ಹಾಂ ಸತ್ಯೊಳ್ನ ಸಾನ್ನಿಧ್ಯ ಒಂದಿತ್ತೆ ಮೂಲ್ತ ಭಂಡಾರ ಬೋಪನೆ ಉಳ್ಳಾಯ ವಾ ರೀತಿದ ಉತ್ಸವ ನಡಪ
ಭಂಡಾರ ಕೊಡಮಂದಾಯಾಗ ಮೂಲು ಚಾವಡ್ಡು ಎಣ್ಣೆ ಕೊರ್ದು ಆಕಳು ಮೀದಾಯನ ಬತ್ತು ಬತ್ ಬೊಕ್ಕ ಐತಾದ ಅಕ್ಲೆ ಮೂಲು ಮಾನೆಚ್ಚಲು ಉಂಡು ಮಲ್ಪರು ಕೊಡಮಂದಾಯ ಚಾವಡ್ಡು ಚಾವಡ್ಡು ಉಂಡು ಮಲ್ಪಾದ ಅಕಲ್ನ ಕೊಡಮಂದಾಯನ ಉಳ್ಳಾಯನ ಭಂಡಾರ ಬತ್ತಾವು.
ಹ್ಞೂ ಹಾಂ
ಭಂಡಾರ ಬತ್ತಾದು ಪಿದಾಯ ದೊಂಪ ಜಪ್ಪುಂಡು.
ಹಾಂ
ದೊಂಪ ಜತ್ತದಾದ ಅವಳು ಬೈದೇರ್ಲೆನ ಉಂಡು ಮಲ್ಪುನು.
ಗುಂಡದಲ್ಪ ಬೈದೆರ್ಲೆ.
ಬೈದೆರ್ಲೆನ್ ಉಂಡು ಮಲ್ಪುನು. ಅಕ್ಲೆನ್ ಉಂಡು ಮಲ್ತಿನ ಬೊಕ್ಕ ಬ್ರಹ್ಮೆರ್ನ ಭಂಡಾರ ಅಕ್ಲೆನ ಅಲ್ಪ ಜಪಡಾವನು.
ಹಾಂ
ಅಲ್ತಿರ್ಬೊಕ್ಕ ಪೆಜತ್ತಾಯೆರ್ ಮಾತ ನುಡಿ ಕಟ್ಟಾದ್ ಅಲ್ತಿರ್ಬೊಕ್ಕ ಮುಲ್ತು ಪಿದಾಡ್ದು ಗರಡಿ ಪೋಪುನು.
ಹಾಂ ಹಾಂ
ಗರಡಿ ಪೋದವಲು ಸುರುಟು ಉಂದು ನವಕ ಕಲಶಾಭಿಷೇಕ ಆದ್ ಐಡ್ ಬೊಕ್ಕ ಚೌತಿ ಪರ್ಬ ಮಾತ ಆದ್ ಪುಲ್ಯ ಕೊಲನಗ ಕೊಡಿಯೇರುನು.
ಹಾಂ
ಮಾತ ಕೊಡಿಲ ಮನುಷ್ಯ ರೂಪದ ಕೊಡಿ ಅಂದ್ರೆ ಮೂಲು ನಂದಿ ಕೊಡಿ, ನಂದಿ ದೇವರ ಕೊಡಿ
ನಂದಿ ಕೊಡಿ. ಹಾಂ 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 ನಂದಿ. ಹಾಂ ಹಾಂ ಹಾಂ
ಅಂಚ ಉಳ್ಳಾಯಗ. ಬೊಕ್ಕ ಮೂಲು ಬೈದೆರ್ ಉಂದು ಉಳ್ಳಾಯನ ನೇಮಗಳ ಪೂರ ಬಲಿ ತಪ್ಪು ಬಾರ್ದೇ ನೇಮೋತ್ಸವ ಬಲಿ ಬಲಿ ಉಂಡು ದೇವರ ಬಲಿ ಉಳ್ಳಾಯ ಬಲಿಮೂರ್ತಿ ಬಲಿ ತಪ್ಪು ಅವಡು ಉಂದೆಟ್ಟು ಬಲಿಮೂರ್ತಿ ಇರ್ಲ ಅವಡು ಪತಿಮಾನಿತಿರ್ಲ ಬಲಿ ತಪ್ಪು ಅವಡು.
ಹಾಂ ನೇಮೊಡಿ ಬಲಿ ತಪ್ಪು. ಹಾಂ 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 ಕಠಿಣ ಮೊಡ್ಲವು ಉಳ್ಳಾಯನ ಸಿರಿಮುಡಿಟು.
ಕಠಿಣ ಮೂರ್ತಿ ಉಳ್ಳಾಯನ ಕೊಡಮಂದಯನ ಉಂದೆಟ್ಟು ಬಲಿಟ್ಟು ಉಳ್ಳಾಯನ ಬಲಿಮೂರ್ತಿಗೆ ವರ್ಮ ಸುತ್ತ ಬಲಿ ಅವಡು.
ಹಾಂ ಹ್ಞೂ ಹಾಂ ಅವು ಬಲಿ ತಪ್ಪು ಪಾಡ್ನೇರು.
ಸಂತ್ರಿ ತಂತ್ರುಳು ಹಾಂ
ಹಾಂ ತಂತ್ರುಳು ಬರ್ತದೆ. ಹಾಂ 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 ಆ ರೀತಿಯ ನೇಮ ಅವಳು ಜೋಗ ಅವಳು.
ಅಂದ ಅಂದ ಹಾರ್ದಂತೆ ಆಪುಜಿ ಅಕುಲ್ದಂತೆ ಆಪುಜಿ.
ಹಾಂ ಉಳ್ಳಾಯ ನೇಮ ಪುಲ್ಯ, ಉಳ್ಳಾಯ ನೇಮ ಪುಲ್ಯ ಕಲಕು.
ಮೂಲು ಮಿಜಾರ್ದ ದುಂಬು ಮಿಜಾರ್ದ ಪೆಜತ್ತಾಯರ ಇತ್ತಿನ ಅಕುಲೇ ಅವರು ಅವು ಪ್ರಶ್ನೆ ಇಲ್ಲ ಅಕುಲೇ ಅವರು ಅಂತ ಇತ್ತೆಲ್ಲ ಮರಣ ಸಂಕೋಚ ಮಲ್ಪೆರ್ಲ ಅಕುಲೇ ಬರ್ತೇನೆ.
ಹಾಂ ಹ್ಞೂ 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 ಉಳ್ಳಾಯಿಗೆ ಪುಲ್ಯ ಕಲಕು ನೇಮ ಕಾಂಡೆ ಪೊರ್ತುಕಂತನಾಗ.
ಉಳ್ಳಾಯಗತ್ತು ಉಳ್ಳಾಯ ಪೊರ್ತು ಅಂತನಾಗ ಗೋದರ್ ಲಗ್ನ ಮೂರ್ತಿ ಅವು ಆದು ಕೊಡಮಂದಾಯ ಕಾರಣ ಪೆರಿಯ
ಹಾಂ ಅವು ಆದು ಕೊಡಮಂದಾಯಿಗೆ. ಹಾಂ ಕೊಡಮಂದಾಯಿಗೆ ನೇಮ, ಕೊಡಮಂದಾಯಿಗೆ ನೇಮ ಅದು ಮಾಯಿಂದಾಲಿಗೆ
ಮಾನೆ ಅತ್ತು ಅವು ಬೈದೆರ್ಲೆ ಆನಿ ಮನದಾನ ಮನದಾನಿ ಬೈದೆರ್ಲೆ
ಆಯ್ತಾ. ಮನದಾನಿ ಮನದಾನಿ ಮಾಯಿಂದಾಲಿಗೆ ಬೈದೆರ್ಲೆ. ಹಾಂ ಕೊಡಮಂದಾಯಿಗೆ ಉಳ್ಳಾಯ ನೇಮ ಅದು ಕೊಡ.
ಕೊಡಮಂದಾಯ ಉಳ್ಳಾಯ ನೇಮದಾನಿ ಮಾನೆಚ್ಚಿನ ಮನದಾನಿಲ ಉಂಟು ಬೈದೆರ್ಲೆ ಮನದಾನಿ ಕೊಡಮಂದಾಯ ಮಾನೆಚ್ಚಿಡು ಉಂಟು.
ಹಾಂ ನೇಮದಾನಿ. ಹಾಂ ಮಾನೆಚ್ಚುರುಂಡು ಮಾನೆಚ್ಚುರುಂಡು. ನಮ್ಮ ಕೊಡಮಂದಾಯಿಗೆ ಉಳ್ಳಾಯಿಗೆ ಮೂಲ ವಿಶೇಷ ಸೇವೆದಾದ.
ಉಳ್ಳಾಯ ಸೇವೆದಾಲ ಜೀಪುಡು ಉಳ್ಳಾಯಗ ಅವೇ ಪೂ ಬೊಕ್ಕ ಮಲ್ಲಿಗೆ ಅವು ಪುತ್ತ.
ಹಾಂ ಆತೆ. ಹಾಂ ಒಂದು ನೆಕ್ಕಿ ಏತು ಮಾಗ ನೋಡಿ ಏತು ಗಡಿ ಉಂಟು.
ಒಂದು ನೆಟ್ ಎಂಕ್ಲನ ಸುರತ್ತಲ್ ಮೂರುನಾಡು ಮಗನಿಗೆ ಎಂಕ್ಲೆ ಎಡ್ಮ ಗಡಿ ಎಣ್ಮ ಶೆಟ್ರು ನಕ್ಲೇಡು ಎಡ್ಮ ಜಾಗೆ ಉಂಟು.
ಎನ್ಮಗಡಿ. ಹಾಂ ಹ್ಞೂ ಹ್ಞೂ ಓಪುರವು ಎನ್ಮ ಜಾಗ.
ಒಂಜಿ ಎಂಕಲ್ನ ಎಂಕಲ್ನ ಒಂಜನೇ KodipaadiBalike, ರಡ್ಡನೇ ಪಡ್ರೆ ಚಾವಡಿ, ಮೂರನೇ ಮೂಜನೇ ಅರತ್ತ ಬೆಟ್ಟು, ನಾಲ್ಕನೇ ಮದಕಾಡಿ ಮಾರ್ಲೇರ್ನ, ಐದನೇ ಮುಂಚೂರು ಬಂಡ್ರಿಯಾಲ್ ಬಂದು, ಆಜನೇ ಸೊರಪೆರೆ ಇಲ್ಲ ಬಂದು, ಏಳನೇ ದಾಮ್ ಸೆಟ್ನ ಇಲ್ಲ, ಎಡ್ಮ ಬೀರಾನ್ ಸೆಟ್ರ ಇಲ್ಲ.
ಹಾಂ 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 ಹ್ಞೂ ಹ್ಞೂ ಈತ ಜಾಗೆ ಉಂಟು.
ಈತ ಜಾಗೆ
ಈತ ಜಾಗ ಪೂಜಾರ್ಲೇರು.
ಪೂಜಾರ್ಲೇಡ್ ನಾಲ್ಕು ಜಾಗೆ.
ಹಾಂ ಒಬ್ಬರು.
ಒಂಜಿ ನಡಿಲ್ಲು, ದೋಟ, ಭಂಡಾರದಿಲ್ಲು, ಪಡ್ರದ ನೆಕ್ಕುಜ್ಜಿ ಪಡ್ರದ ನೆಕ್ ಮಾತ್ರ.
ಹಾಂ ಭಂಡಾರ. ಹಾಂ ಹಾಂ
ಮೂರು ಜಾಗೆಗೆ ಏರೆಗಳ ಪಿದಾಯದಾಗಲ ಏರೆಗಳ ಅಧಿಕಾರ ಕೊರಂಡ ಎಂಕುಲು ಮರ್ಯಾದೆ ಕೊರ್ಪುಂಡು.
ಹಾಂ ಕೊರಡ ಮಾತ್ರ ಅಂಚ.
ಹಾಂ ನೀವು ಜುಮಾದಿ ನೇಮ ಹಾಕೊಂಡು ಪೂರ ಜಾಗೆಲ್ಲ ಬೋಡು ಬೋಡು.
ಹ್ಞೂ ಹ್ಞೂ ಪೂರ ಜಾಗೆಲ್ಲ ಬೋಡು. ಹ್ಞೂ
ಸೇಲಾರ್ ಕೊಲ್ಯದ ಅವಳು ಜಾರಂದ ಎಲ್ಲ ಕಾಂತೇರಿ ಮಾದಿನ ಅಲ್ತ ಅಧಿಕಾರ ಸಂಪೂರ್ಣ ಎಂಕ್ಲೆ. ಅವು ದುಂಬುಡು ಅವು ಜಾರಂದೆ ಜಾರೋಡ್ದು ಬಣ್ಣಗ ಅಲ್ಪ ಬಣ್ಣಗ ದುಂಬು ಜೈನೇರು ಇರ್ತಾರೆ ಈಗ ಭೂಮಿ. ಜೈನೇರು ಅಲ್ಪ ಜಾರಂದೆ ಬರ್ಪೆ ಬಂಡೇರು ಜೈರಂದೆ ಬರ್ರೆ ಬರಲಿ ಬಂದು ಕರ್ಬದ ಬೇಲಿ ಬಡಿಯರು. ಬೇಲಿ ಬಾರ್ದನಾಗ ಜಾರಂದೆ ಬಣ್ಣಗ ಬೇಲಿ ಬಡ್ದು ಒಂದಾದಪ್ಪ ಸೋಜೆಗೆ ಬಣ್ಣಗ ಕೊಡಿಪಾಡಿ ಕಾಂತೇರಿ ಮಾದಿನ ಎತ್ತೊಂಡೆ. ಕಾಂತೇರಿ ಮನೇಲಿತ್ತು ಆ ಪಾಡಿಂಚಿನ ಬೇಲಿನ ಪೊಲ್ತದು ಸೀಕಾಯಿ ಗುಂಡಿನ ಬಲ್ಲಂಕೆಲ ಗುಂಡಿನ ತುದೆ ಬರಿಟೆ ತುದೆ ಆ ತುದೆಗೆ ಪುಲ್ ದಕ್ಕಿಯರು. ಪುಲ್ ದಕ್ಕದು ಬತ್ತು ಜಾರಂದೆ ಪೊಗ್ಗೇನೆ ಬರ್ತದೆ ಜಾರಂದೆ ಕಾಂತೇರಿ ಮೇಲೆ ಪೊಗ್ಗುದು ಜೈನರ ಸಂತೇಸಿನ ಪೂರ ಅಲ್ತು ಬುಡಿಗೆ. ಆ ಭೂಮಿಗೆ ಏರ್ಲ ದಿಕ್ಕಿಜ್ಜಿ ಅವಾಗ. ಆ ಭೂಮಿ ಕೊಡಿಪಾಡಿ ಬತ್ತನು 300 ಎಕರೆ ಆಸ್ತಿ ಕೊಡಿಪಾಡಿ ಬತ್ತದು ಅನಾಗ ಈ ಕೊಡಿಪಾಡ್ದಾರ ದಾನ ಮಲ್ತೇರು ಮೂಲು ಸಂತಾನ ಭಾಗ್ಯ ಅಜ್ಜಿ ಪುತ್ರ ಸಂತಾನ ಅಜ್ಜಿ ಕೊಲ್ಲೂರು ಮುಖಾಮುಖ ಪರಕೆ ಬಂಡೇರು ಎಂಗ್ಲೇ ಪುತ್ರ ಸಂತಾನ ನಂಡ ಕೊಲ್ಯಾಡ್ದಿಕ್ಕಿನ 300 ಎಕರೆ ಭೂಮಿನ ಧರ್ಮಾರ್ಥ ದಾನ ಕೊರ್ಪ ಬಂಡೇರು. ಪುತ್ರ ಸಂತಾನ ದಾನ ಕೊರಿಯರು. ದಾನ ಕೊರ್ದಾದ ನಾನು ಅಲ್ಪ ಜಾರಂದೆ ಆಟ ಬತ್ತೆ.
ಆ ದಾನವನ್ನು ಏರಿಯ ಕೊರ್ನೆ ದೇವಸ್ಥಾನಕ್ಕೆ ದಾನ ಕೊರಿಯರ.
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಅಲ್ಪ ಜಾರಂದೆ ಬುರು ಇರುತ್ತೆ, ಜಾರಂದೆ ಆಟ ಬಟ್ಟೆ. ಎಂಕುಲು ಭೂಮಿ ಎಂಕ್ಲೆ ಕೊಲ್ಲೂರು ಮೂಕಾಂಬಿಕಾ ಕೊಡ್ತೇರು, ಎಂಕ್ಲೆ ಕೊಲ್ಲೂರು ಮುಖ ಸಂತೇಶ್ ಬುರು ಬಂಡೇರು. ಅಲ್ಪ ತೊಟ್ಟಿಲ ಬಾಲವನ್ನು ಬತ್ತೇರು ಜಾರಂದೆ ಕೊಲ್ಲೂರು ಅಧಿಕಾರಿ ಮನ್ಪಿನ ಪುರಪ್ಪನ ಬರ ಅಕಲೆ ಪಟ್ಟಾಯರುಂಡು ಕೊಲ್ಯಾಡು. ಅವಳು ಚಾವಡಿ ಉಂಟು, ಅಧಿಕಾರಿ ಚಾವಡಿ ಉಂಟು, ಅವಳು ಚಾವಡಿದ ನೇಮ ಉಂಟು ಕೊಲ್ಯದ. ಅಡೆಗಲೆ ನಮನೆ ನಮ್ಮ ಒಂದು ಇಂಚಿನ ಮಲ್ಪೆರಲ್ಲ, ಅವಳು ದಾಲ ಮಲ್ಪೆರಲ್ಲ.
ಅವಿತ್ಯ ಭೂಮಿ ಎರಡು ಕೊಲ್ಲೂರು
ಜಾರಂದಾಯ ಪೂರ ಬಿಟ್ಟು ಕೊಡ್ತೀರ ಅಕಲು ಕುಂಬಲಿ ಅವು ಪೂರ ಡಿಕ್ಲರೇಷನ್ ಬತ್ತ ಅವಕ್ಕೆಲ್ಲ ಅದಕ್ಕೆ ಮತ್ತೆ ಹೋದಾತಂತೆ ಅಧಿಕಾರಿ ಮನ್ಪಿನ ನೆಟ್ಟು
ಪೂರ ಅಧಿಕಾರಿ ಮನ್ಪಿನ ಪಟ್ಟ ಅವಲಿತ್ತೆ ಕೊಡಮಂದ ಅವಳು ಜಾರಂದಾಯಲ ಕಾಂತೇರಿ ಮುಲ್ತುರ್ದೇ ಬೋತಿನ ದೈವ ಕಾಂತೇರಿ
ಜಾರಂದಾಯಲ ಕಾಂತೇರಿ ಕಾಂತೇರಿ ಮಾದಿ ಮುಲ್ತುರು ಬೋತೀನಿ ಜಾರಂದೇ ಜಾರ
ಜಾರ ಇಂಚ ಅಲ್ತ ಅಧಿಕಾರ ನಮ್ಮ
ಅಂತ ಅಧಿಕಾರದಾರ ಹೋಮದಕ್ಕು ಪೂರ ಪ್ರತಿಯೊಂಜಲ ದೈವ ಉಂಡು ಮಲ್ಪುನ ಕರ್ಸಾಲೆ ಬರ್ಪುನ ಪ್ರತಿಯೊಂಜಲ ಪೂರ ನಂಗೆ ಐದು ಪಕ್ಕ ಪಡ್ರೆ ದಂಡೆ ಕಂಡೇವು ದಂಡು
ಪಡ್ರೆಗಳ ಕಂಡೇವುಗಳ ನಮ್ಮ ಇಡೆಗಳ ದಾದ
ಪಡ್ರೆಗಳ ಕಂಡೇವುಗಳು ಎಂಕ್ಲು ಕೊಡಿಪಾಡಿಗಳ ಕಂಡೇವುಗಳ ಸಂಬಂಧ.
ಎಂಚ ಕೊಡಿಪಾಡಿಗಳ ಕಂಡೇವು
ಪಂಡ ಅವಳು ಕೊಡಿ ಏರವನ ಅಧಿಕಾರ ಕೊಡಿಪಾಡಿ, ಕೊಡಿ ಏರವನಲ್ಲ ಕಂಡೇವುದ, ಕೊಡಿ ಏರವನಲ್ಲ ಕೊಡಿ ಜಾಪವನಲ್ಲ, ರಡ್ಡ ಅಧಿಕಾರ ಕೊಡಿಪಾಡಿ.
ಪಡ್ರೆ
ಅವಳು ಜಾತ್ರೆ ಬರ್ತಾರೆ ಏರ್ಲ ಹಾಕ್ಲ ಗ್ರಾಮದ ಎಲ್ಲ ಗಡಿ ಬತ್ತನೆಗಳು ಇದ್ದು ಕೊಡಿಪಾಡಿಗೆ ಮಾತ್ರ ಅವಳು ಒಂಜಿ ಅಧಿಕಾರ ಜಾತ್ರೆ ಬಂತು ಅಂಚ.
ಉಳ್ಳಾಯೆ ಕಂಡೇವ್ರದ್ದು ಇಡೆ ಬತ್ತಿನ
ಅತ್ತ ಅತ್ತು ಉಳ್ಳಾಯ ಅಲ್ತೆ ಬೈದನ ಬೈದಪ್ಪನೆ ಇಡ್ಡೋಡಿ
ಉಳ್ಳಾಯ ಮಾತ್ರ ಅವೇ ಉಳ್ಳಾಯ
ಅವೇ ಉಳ್ಳಾಯ ಧರ್ಮರಸ ಉಳ್ಳಾಯ
ಧರ್ಮರಸ ಉಳ್ಳಾಯ.
ಐದು ಪಕ್ಕ ಪಡ್ರೆದ ನೇಮ, ಪಡ್ರೆದ ಭಂಡಾರ ಹೋದ ಒಂಜಿ ನೇಮ ಸುರತ್ಕಲ್ ಸದಾಶಿವ ದೇವಸ್ಥಾನ ಕಾಪುನ ಎಲ್ಲ ಚೌತಿ ಬರ್ಬದ. ಐದು ಪಕ್ಕ ಮುಕ್ಕದ ಗಡುಪಾಡು ಬೀದಿ ಸ್ಥಳ ಚಾವಡಿ ನೇಮ ಆತ ಅಧಿಕಾರ ಎಂಕುಲು ಪೋಡು ಎಂಕುಲು ಪೋಜಿಂದಂಡ ಮೂಲು ಗಡಿಬತ್ತಿನ ಎಂಕುಲು ಅಡಿಂಡಲ ಒಂಜಿ ಬಾಲ ಅಂಡಲ ಪೋಡು ಪೋಜಿನ ಅಂಡಲ ಮೂಲು ಹೆಚ್ಚಿನ ಅಂಡಲ ಒಂಜಿ ಉಂದಾಪುಂಡು ಘರ್ಷಣೆ ಬರ್ಪುಂಡು ಅಜನೆ ಅಜನೆ ಆಪುಂಡು ಅಂಚ ಅದು
ತೊಂದರೆ ಅಜನೆ ಅವಳು ಪಡ್ರೆಡ್ ಬಂಟನ ಅಧಿಕಾರ
ಕೊಡಿಪಾಡಿ ಎಂಕಲೆಗೆ ಜುಮಾದಿನ ಅವು ಮೂಲು ತುಲರ ಜುಮಾದಿನ ಅಧಿಕಾರ ಬಂಟ್ರೆಗೆ ಬಂಟ್ರೆಲೆಗೆ
ಸಂಪೂರ್ಣ ಒಂಜಿ ವೇಳೆ ಅವಳು ಬಂಟ್ರೆಲೆ ಅವಳು ಬಂಟ್ರೆಲೆಗೆ ಮಹಿಳೆ ಅಣ್ಣದಂಡ ಪಂಡ ಸೂತಕ ಬತ್ತನದಂಡ ಪರಿಪೂರ್ಣ ಕೊಡಿಪಾಡಿ ಬಾಳಿ
ಕೊಡಿಪಾಡಿ ಅವರು ಅದೇ ಜಾಗ ಕೊಡಿಪಾಡಿ ದತ್ತಂಡ ಪಡ್ರೆ ಪಡ್ರೆ ದತ್ತಂಡ ಕೊಡಿಪಾಡಿ ಅಂಚ ಕ್ರಮ.
ಅಂಚ ಈಗ ಕ್ರಮ ಮೂಲದಾರ ಸೂತಕ ಬತ್ತನದಂಡ ಬಂಡ್ರೆಲ್ ಬತ್ತದ
ಬಂಡ್ರಿಯಲ್ಲಿ ಬರೋರು ಕೊಲ್ಯಾಗಲಂಚೇನೆ ಎಂಕ್ಲೆಲ್ಲ ಅಣ್ಣಂಡ ಎಂಕುಲು ಎಂಕುಲು ಬಂಡ್ರಿಯಲ್ಲಿ ತೊಂಪು ಅಡೆ ಆರಡ ಮಲ್ಪ ಅವರು ಅಂಚ ಅಗರ ಮಿತ್ತಲ ಅಂಚೇರಿ ಅಗರ ಮಿತ್ತುಂಡು ಜಾರಂದೆ ಅವ್ಲ ಅಂಚೇನೆ ಅವ್ಲ ಸರ್ವಾಧಿಕಾರ ಪೂರ ಎಂಕಲೆಗೆ ಅಲ್ತೆಲ್ಲ ಬದಿಕಾರ್ದಾರೆ ನಂಗೆ ಬೊಕ್ಕ ಹೋಮ ದೀಪುನ ಪ್ರತಿಯೊಂಜರ ಪೂರ ನಂಗೆ ಮದಿಪುನ
ಮಲ್ಪ ಅಗರ ಮಿತ್ತು ಜಾರಂದೆ KodipaadiBalike ಆತ್ ಒಂಜಿ ಯಜಮಾನ.
ಬೊಕ್ಕ ಕಟ್ಲ ಕಟ್ಲ ಬೋರ್ಡು ಇತ್ತು ದುಂಬುದ ಕಾಲೋಡು ಕಟ್ಲ ಬೋರ್ಡು ಅವರು ಕೈ ತತ್ತ ಹೋಂಡು ತನ್ನ ಮಣ್ಣಗ ಕಾಂತೇರಿ ಮಾದಿಗೆ ದುಂಬುದಾಕಲು ಕೇಂಡೆಗೆ ಗಡಿಬತಿನಾಡು ಎಂಚ ಹತ್ತರ್ಲೆ ಎನ್ನ ಮರತ ಪಂಜಿನ ಪದ ಜಪ್ಪುಡು ಬಾಕಿ ಜಪ್ಪು ಹೊರ್ತು ತಾಡೆನ ಗೋರೆನ ಮಂಡ್ಯರಿಗೆ ಐಕೆ ಮೇರೆ ಬಂಡೆ ಯಾವ ಯಾವ ನಿನ್ನ ಮರತ ಪಂಜಿನ ಪದ ತಾಡೆನ ಗೋರೆನ ಜಪ್ಪು ಜಪ್ಪು ಮಂಡ್ಯರಿಗೆ ಆ ಹತ್ತರ್ಲೆ ತೂಕ ಬಂಡಿ ಜತ್ತಿನ ತಾಡು ಗೋರೆ ಬಂಡಿ ಜತ್ತಿನ ತಡಗೆ ಆರೇನು ಪೊರಿತು ಪೊರಿತು ತಾಂಡಿಗೆ ಅಪ್ಪಗಾರ ಬಂಡೇರಿಗೆ ನನ್ನ ಎನ್ನ ಹತ್ತು ಎನ್ನ ಸಂತರ ಬಂಡಿ ಜಪ್ಪುನ ಪೊರ್ತು ಕುಡಿಪಾಡ್ದಾಗ ಬರ್ರೆ ಉಪ್ಪರೆ ಕಂಡೋಡು ಪರೆ ಬರಲಿ ಅಂಚ ಮಿತ್ತು ಬತ್ತನೆ ಈನಿಗಳ ಅಡೆ ಪೋವರೆಜ್ಜಿ ಬದಿಕರ್ದಾರ ಇದು ಇಡೆಗೆ ಇತ್ತನ ಕಟ್ಲಾದಾರ ಅಂಚ ಇತ್ತವು ಅಕ್ಲಿಗೆ ಕಟ್ಲ ಬೋಡು ಐದು ಬಕ್ಕ ಯಾನು ಎನ್ನ ಮೈತಿದಿನ ಅಡೆಗೆ ಆತನಿ ಯಾನು ಒಂಜಿ ವರ್ಷ ಒಂದು ಚೌತ್ ಬರ್ಬೋ ಪೋಯೆ ಪೋದನ ಕಾಂತೇರಿ ಮಾತು ಊರ ಪಟ್ಟಿ ಬಿಡ್ಪಂಡು ಎಂಕ್ ಬಾರಿ ಬೇಜಾರಂಡು ಯಾನ್ ಬಕ್ಕ ಐದು ಬಕ್ಕ ಯಾರು ಪೋತು ಬಕ್ಕ ಮಾರಿ ಗುಡಿ ಉಂಟು ಮಾರಿ ಗುಡಿಕಲ ಅಂಚೇನೆ ನಮ್ಮನೆ ಮುಲ್ತೇವೆ ಇಂದವರು.
ಕಟ್ಲ ಬೋರ್ಡು ಕಟ್ಲ ಬೋಡು ಮಾರಿ ಗುಡಿಕು ಮುಲ್ತರದ ಆದ ವಿನಿಯೋಗ
ಮೂಲ ಅಕ್ಲೆ ಖಾಲಿ ಗದ್ದಿಗೆ ಪೂಜೆ ಬರೋಣ ವರ್ಷ ಗದ್ದಿಗೆ ಪೂಜೆ ಬರು.
ಗದ್ದಿಗೆ ಪೂಜೆ ಕೊರಡು ಬೊಕ್ಕ ಅವಳು
ಬೊಕ್ಕ ಆಪನ ಎಂಚಿನ ಎಡವರೆಗೆ ನಮ್ಮ ಸಹಾಯ ಅವಳು ಯಜಮಾನಿಗೆ ಬೋಡೆ ಸದಾಶಿವ ದೇವಸ್ಥಾನ ಬೋಡು.
ಈರ್ನ ಯಜಮಾನಿಗೆ ಪಡೋರು ಬೋಡು
ಅವಳು ಜಾತ್ರೆಗೆ ಕುಡಿಯರ್ದು ಪ್ರಶ್ನೆ ಇಡುವೈದರು 5 ದಿನ ಅವಳು ಮುಂಡಾಸ್ ಕಟ್ಟೋದು ಉಂಟು ಕೆಲವು ಗಡಿಬತ್ತಿನ ವರ್ತೆ ಬಂದಿರಲಿ ಭಾರಿ ಒಂಜಿ ಕಾರ್ಮಿಕದ ದೈವ ಕುಟುಂಬದ ಬಂದಿರಲಿ.
ಉಂಟು ಗಡಿಬತ್ತಿನ ಕುಟುಂಬದ
ಆಗ ಬಿಯದ ಮರ ತಟ್ಟೆ ಇತ್ತನ ದುಂಬು.
ಏರು ಪಂಜುರ್ಲಿ ಬಿಯದ ಪಂಜುರ್ಲಿ ಪುದಾರೆ
ಬಿಯದ ಪಂಜುರ್ಲಿ ಪುದಾರೆ. ಐದು ಬೊಕ್ಕ ನಾಗಬ್ರಹ್ಮಸ್ಥಾನ ಅಲ್ಪ ಬಿಯದ ಪಂಜುರ್ಲಿ ಪುದಾರದ ಬೊಕ್ಕ ಗುಡಿ ಕಟ್ಟಿಯ ಗುಡಿ ಆಯನ ಮಲ್ಲ ವಿಶೇಷ ಉಂಟು. ದುಂಬದ ಕಾಲೋಡು ಮೂರು ಪೆದ್ಮೇದಿ ಮೂರು ಕುಂಟು ಎಂಕಲ ಗುವೆಲ್ ಕುಂಟಾಡ್ತಾರೆ ಕೆರೆಟ್ ಬೇತನ ಕೆರೆಕ್ ಪೂರು ಕೆದುಕು ಪೋದನಗ ಈ ಪೊರ್ಜು ಕುಂಟಾಡ್ತದ ಪುನಗ ಯಾನ್ ಬರೋಡ ಯಾನ್ ಬರೋಡ ಬಂಡಿಗೆ ದುಂಬದ ಅತ್ತರ್ಲಿನ ಬುಡಿದಿ ಯಜಮಾನ್ದಿಗೆ ಅದು ಪನ್ನಾಗ ರಡ್ ಮೂರು ದಿನ ಇಜ್ಜರೆ ಪನ್ಪುನಿಗೆ ಮೂಲು ಬತ್ತದು ಕಂಡನೆ ಪಂಡೋಳಿಗೆ ಅಪ್ಪನ ಕಂಡನೆ ಮಂಡೇರಿಗೆ ಬಲ ಬಣ್ಣ ಮಂಡೇರಿಗೆ ಮನದಾನಿ ಕುಂಟಾಡ್ತಾರೆ ಬಣ್ಣಗ ಯಾನ್ ಬರೋಡ ಯಾನ್ ಬರೋಡ ಬಲ ಮಂಡಿಗೆ ಒಂಜಿ ಬುಲ್ ಕಂದುಕೊಂಡು ನೀರು ಬುರುಂಡಿಗೆ ನೀರು ಬುರುಂಡು ಈ ಪೊರ್ಜು ತೂನಗ ಬಂಗಾರದ ಕೋರು ಬಂಗಾರದ ಕೋರು ಬಂಗಾರದ ತುಂಡು ಹಾಂ ಅವೇನು ಪತ್ತ ಬತ್ತಂಗೆ ಅವೇನು ಪತ್ತ ಮತ್ತು ಕಂಡನೆ ಕೋರು ಕಂಡನೆ ಅಂತಾರೆ ಒಂದೇ ಉಳ್ಳಾಯನ ಮಂಚ ಅವ್ರದ್ದು ಏರಿಗೆ ಮಂಚ ಅವ್ರದ್ದು ಇದು ಮಧ್ಯಾಹ್ನದ ಹೊರತು ಮೇರು ಕೋರ್ದಟ್ಟ ಪೋಯರಿಗೆ ಕೋರ್ದಟ್ಟ ಬೇರೆ ಪುರ್ಂಜೆ ಬತ್ತ ಬಂಗಾರದ ಆಸೆ ಅತ್ತ ಮಗಟ ಬಂಗಾರ ದೆಪ್ಪಾದು ಅಮ್ಮ ಅಪ್ಪನೆಲ್ಲ ಕಡಪುಡಿಯರು
ಅತ್ತರ್ಲೆಡ ಯಜಮಾನ್ ತುಂಡು
ಅಮ್ಮೆ ಬತ್ತಕ್ಕೆ ಮಗೆ ಇಜ್ಜೆ ಮನದಾನಿ ಕಾಂಡೆ ಬರುವೆ ನಾನು ಮನದಾನಿ ಕಾಂಡೆಲ್ಲ ಇಜ್ಜೆ ಬೊಕ್ಕ ಕುಡೋರಿ ಅನ್ ಕಡಪುಡಿ ಕುಡೋರಿ ಅನ್ ಕಡಪುಡಿ ಆಯ್ಲ ಬತ್ತಿಗೆ ಬೊಕ್ಕ ಪೋದು ತೂನಾಗ ಆಕಳು ಇರುವೆಲ್ಲ ಪೋತುಂಡು ಅವರು. ಅವರು ಪ್ರಶ್ನೆ ಚಿಂತನೆ ಮಲ್ಪುನಾಗ ಆಕಳನ ಭೇದ ಬಂದಿಟ್ಟು ಬೈದೆ ಅಡೆ ಇತ್ತೆಲ್ಲ ಅವರು ಹೊರಪಾಡಿ ಹೊರಪಾಡಿ ಗೊತ್ತು ಇತ್ತೆಲ್ಲ ಅವಳು ಪಂಜುರ್ಲಿ ಕೊಡಿಪಾಡದ ಪಂಜುರ್ಲಿ ದೇಪುದಾರ ಬಿಯದ ಪಂಜುರ್ಲಿ
ಅಕಲ್ನ ಹೊರಪಾಡಿ ಗೊತ್ತು ಕೊಡಿಪಾಡಿ ಪಂಜುರ್ಲಿ ಬಿಯದ ಪಂಜುರ್ಲಿ ಮೂಲ ಪಂಜುರ್ಲಿಗೆ ಸಾನ್ನಿಧ್ಯ ಹಾಂ ಹಾಂ ಮೂಲ ಸಾನ್ನಿಧ್ಯ ಉಂಟು.
ಉಂಡು. ಸಾನ್ನಿಧ್ಯ ಅಲ್ಲಿ ಅಲ್ಪನೆ ಸಾನ್ನಿಧ್ಯ ನಾವು
ಬಿಯದ ಪಂಜುರ್ಲಿ
ಐದು ಬೊಕ್ಕ ಮನೆಯಲ್ಲಿ ಪೋತುಂಡು.
ಅತ್ತ ಬಿಯದ ಪಂಜುರ್ಲಿನ ಒಟ್ಟಿಗೆ ಹೊರ್ತೆಲ್ಲ ಬೊಕ್ಕ ಮಲ್ತಿನ ದುಂಬೆ ಬಿಯದ ಪಂಜುರ್ಲಿನ ಒಟ್ಟಿಗೆ ಹೊರ್ತೆ ದುಂಬೆ ಹಾಂ
ಹೊರ್ತೆ ದುಂಬೆ ಇತ್ತು ದುಂಬೆ ಇತ್ತು ಹೊರ್ತೆ ಪಂಜುರ್ಲಿ ದುಂಬೆ ದುಂಬೆ ಐದು ಬೊಕ್ಕ ಮನೆಯಲ್ಲಿ ಒಂಜಿ ಪೋನು ಮನೆಯೊಳಗೆ ಅವು ಮೂಲೊಂಜಿ ಆಪದ ಮೇಟು ಪಡ್ರೇಡು ಒಂಜಿ ಭೂಮಿ ಇತ್ತು ಒಂಜಿ 18 ಮಬಡಿ ಕಂಡ ದುಂಬುದ ಅಜ್ಜರು ಅವೇನು ಎನ್ನ ಆರು ಮರ್ಮಲೆ ಕೊರಿಯರಿಗೆ ಮರ್ಮಲೆ ಕೊರ್ನೆ ಮರ್ಮಲ್ನ ಬೆರಿತೆ ದೈವಲ ಪೋಣು ಅಕಲ ಕುಟುಂಬದಲ್ಲಿ ಮನೆಯಲ್ಲಿ ಮನೆಯಲ್ಲಿ ಎಂಚಿನ ಗೊತ್ತು ನಾಡಾಜ ಗೊತ್ತು ನಾಡಾಜ ಗೊತ್ತು ಅವಲ್ಲ ಕೊಡಿಪಾಡದ ಪಂಜುರ್ಲಿಂದೇ ಪುದಾರ.
ನಾಡಾಜ ಗೊತ್ತು ಅವಲ್ಲ ಪಂಜುರ್ಲಿಯನ ಹೊರ್ತೆ ಪಂಜುರ್ಲಿ ಅವಲ್ಲ ಪಂಜುರ್ಲಿ ಹಾಂ ಕೊಡಿಪಾಡದ ಪಂಜುರ್ಲಿ ಮಾತ್ರ ಮೂಲ ಮಾತ್ರ ಪಂಜುರ್ಲಿ ಹಾಂ ಹಾಂ ಅವು ಪಂಡ ಮೂಲೊಡುಗು ಇರೆಗ್ ಪಂಜುರ್ಲಿ ಮಾತ್ರ ಇಪ್ಪು ಬೊಕ್ಕ ನಿಕುಲು ಹೊರ್ತೆ ಪಂಜುರ್ಲಿ ಆರಾಧನೆ ಮಲ್ತಿಪ್ಪಾರ ಅವೇ ಪಂಜುರ್ಲಿ ಅಡೆ ಪೂರ ಪೋದು ಆರಾಧನೆ ಇಂಚಕ್ರಮ ಅದೇ ಅಂಚ ಪಂಜುರ್ಲಿನ ಕಾರ್ಣಿಕ ಮೂಲು ಬೇತೆ ಪಂಜುರ್ಲಿನ ಬೇತೆ ವಾ ರೀತಿಯಲ್ಲಿ
ಪಂಜುರ್ಲಿ ಕೊಡಿಪಾಡದ ಪಂಜುರ್ಲಿ. ಹೊರ್ತೆ. ಅಂಚ ಬೇತೆ ಖಾಲಿ ರಾವು ಬೊಕ್ಕ ರಾವು.
ಹಾಂ ರಾವುಗಳಿಗನ ಹಾಂ. ವೀಕ್ಷಕ ಬಂಧುಳೆ ಬಾರಿ ಕಾರ್ಣಿಕದ ಕ್ಷೇತ್ರ ಕೊಡಿಪಾಡಿ ಬಾಳಿಕೆಗೆ ನಮ್ಮ ಮಾತೆರ್ಲ ಬತ್ತ ಪಿದೆ ಹಿಡಿದು ಬಾರಿ ಕಾರ್ಣಿಕದ ಬೆಮ್ಮೆರ್ನ ಒಂಜಿ ಗುಂಡ ಅಂಚಿದ ಮರಗಿಲ್ಗು ತುಂಡ ಬೈದೆರ್ಲನ ಒಂಜಿ ವಿಶೇಷ ಬಾಯಿನಂಚುತ್ತನ ಗುಂಡ ಪವಿತ್ರ ಬಾಯಿನಂಚುತ್ತನ ನೀರ್ದ ಗುವೆಲು ಮಾಮಲ್ಲ ಕಾರಣಿಕದ ಒಂಜಿ ಪಾಲೆದ ಮರ ಅವು ಐತ ದೈವಳು ಬತ್ತದ ಕೊನೆ ಊರಿನಂಚುತ್ತನ ಜಾಗೆ ಅಂಚಿನ ನಂಗೆ ಉಲೈ ಬತ್ತಂದಂಡ ಒರಿ ಉಳ್ಳಾಯ ಧರ್ಮದ ಇವ ಐವೇರು ಕಾರ್ಣಿಕರನ ಸಾನ್ನಿಧ್ಯ. ಬರಿ ವಿಶೇಷವಾದ ಧರ್ಮ ಚಾವಡಿಡು ಈತ್ ಕಾರ್ಣಿಕದ ಸತ್ಯಳು ಇಡೀ ನಮ್ಮ ಗ್ರಾಮ ಮಾಗರಣೆ ಎನ್ಮ ಗುತ್ತು ಐತೊಟ್ಟಿಗೆ ನಾಲು ಒತ್ತು ಗುತ್ತುಳೇನು ಪೂರ ಪತ್ತೊಂದು ಇಡೀ ಊರುನು ಮೆರೆಪನಂಚಿನ ಮೆರೆಪಾವನಂచెತ್ತನ ಕಾರ್ಣಿಕದ ಸತ್ಯೊಳ್ನ ಪುಣ್ಯ ನಡೆಕೆ ಬತ್ತದೆ. ವಿಶೇಷವಾದ ಈ ನೆಲದ ಕಾರ್ಣಿಕದ ಪೊಲಬುಲೇನು ಪೂರ ತೆರಿಯೊಂಡ ಮಾತೆರೆಗಳ ಈ ಕ್ಷೇತ್ರದ ಮಮಲ್ಲ ಕಾರ್ಣಿಕದ ಒರಿ ಉಳ್ಳಾಯ ಧರ್ಮದೈವ ಐವೇರು ಕಾರ್ಣಿಕರನ ಅನುಗ್ರಹ ಇಪ್ಪಡೆ ಪಣದ ಪಂಡೊಂದು ಇನಿತ ದೈವ ನಡೆ ಕಾರ್ಯಕ್ರಮಗೂ ನಿಕಲ ಅನುಕೇನೊಂದು ಮುಗಿತಲದ ಚುಕ್ಕಿದಿ ಒಂದಿಲ್ಲ ಮಾತೆರೆಗಳ ಸೊಲ್ಮೆ.